ಗಾಂಧೀ ವಿಚಾರ ಸಂಸ್ಕಾರ ಪರೀಕ್ಷೆಯ ಕುಟುಂಬದ ಪರವಾಗಿ ತಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೇವೆ. Thank you sir. ಅವರನ್ನ ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ತಮ್ಮನ್ನೇ ತಾವು ತೊಡಗಿಸ್ಕೋಬೇಕು. ಯಾರೋ ಹೇಳಿದ್ದು, ಯಾರೋ ಮಾಡಿದ್ದು ಬಲವಂತದಿಂದ ತೊಡಗಿಸುವಂತ ಕೆಲಸ ಯಾವಾಗೂ ಸಾಧನೆ ಸಾಧಿಸಲಾಗಲ್ಲ. ಹಾಗಾಗಿ ಇವರ ಸಹಕಾರ ಮತ್ತು ಸಹಾಯ ನಮಗೆ ನಮ್ಮ ಗಾಂಧಿ ಭವನಕ್ಕೆ ಇರುತ್ತೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ Doctor Ramesh S Kittur, N S S coordinator, Bangalore ವಿಶ್ವವಿದ್ಯಾನಿಲಯ, ಬ್ಯಾಂಗ್ಳೂರ್ ಇವರಿಗೆ ನಮ್ಮ ಲತೀಫ್ ಸರ್, ಯಾಕಂದ್ರೆ ಅವ್ರು ಪ್ರೋತ್ಸಾಹ ನೀಡಬೇಕು ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತನ. ಲತೀಫ್ ಸರ್, ಲತೀಫ್ ಸರ್ ಕೊಡಿ. Thank you,
ಸರಿ ನೋಡಿ.
thank you sir. ಇಸ್ಕೊಂಡು ನನ್ನ ಕೋಆಪರೇಷನ್ ಮಾಡ್ತಾ ಇರ್ತಾರೆ. ಅಂತಹ ಕಾಲೇಜುಗಳಿಗೆ ಮತ್ತೆ ಕಾಲೇಜಿನ ಪ್ರಾಂಶುಪಾಲರಿಗೆ, ಆ ಸಂಯೋಜಕರಿಗೆ ಗಾಂಧಿ ಭವನದ ಪರವಾಗಿ ಮತ್ತು ಗಾಂಧಿ ವಿಚಾರ ಸಂಸ್ಕಾರ ಕುಟುಂಬದ ಪರವಾಗಿ ಮತ್ತು ಗಾಂಧಿ ರಿಸರ್ಚ್ ಫೌಂಡೇಶನ್ ಪರವಾಗಿ ನಿಮಗೆ ಸ್ವಾಗತ ಸುಸ್ವಾಗತವನ್ನ ಕೋರ್ತೇವೆ. ಅದಕ್ಕಿಂತ ಹೆಚ್ಚಾಗಿ ನಾವು ಇಷ್ಟ
ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಭಿಕರು ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಹತ್ತಿರ ಬಂದ್ಬಿಡಿ ಸರ್. ದಿನೇಶ್ ಸರ್, ಸರ್, ಮೇಡಮ್, ಒಳಗೆ ಒಳಗೆ ಬಂದ್ಬಿಡಿ ಸರ್. ಒಂದು ನಿಮಿಷ. ಯಾರನ್ನ ಒಬ್ಬ ಸ್ಟೂಡೆಂಟ್ ಬನ್ನಿಯಪ್ಪ, ಬನ್ನಿ ಬನ್ನಿ, ಬರ್ಬೇಕು. ಅವರು ಒಟ್ಟಿಗೆ ಬಂದ್ಬಿಡ್ಲಿ ಸರ್. ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್, ತಾವು ಸರ್. ಅಲ್ಲ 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 ಸರ್. ಸರ್, ಒಂದು ಸೆಕೆಂಡ್ ಹಾಗೆ ಸರ್. ಸರ್, ಸ್ವಲ್ಪ ಹತ್ರ ಬನ್ನಿ ಸರ್.
ಕರ್ನಾಟಕ ಗಾಂಧೀ ಸ್ಮಾರಕ ನಿಧಿ, ರಾಷ್ಟ್ರೀಯ ಸೇವಾ ಯೋಜನೆ, ಕರ್ನಾಟಕ ರಾಜ್ಯ ಕೋಶ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರ, ಗಾಂಧೀ ಸಂಶೋಧನಾ ಫೌಂಡೇಷನ್ ಜಲಗಾಂ ಈ ನಾಲ್ಕು ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗಾಂಧೀ ವಿಚಾರ ಸಂಸ್ಕಾರ ಪರೀಕ್ಷೆಯ ಈ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಎಚ್ ಬಿ ದಿನೇಶ್ ಅವರೇ, ಇಂದಿನ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿರುವಂತಹ ಎಂ ಸಿ ನರೇಂದ್ರ ಅವರೇ, ಇಂದಿನ ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಶ್ರೀ ಗಿರೀಶ್ ಕುಲಕರ್ಣಿ, ಪರೀಕ್ಷಾ ನಿಯಂತ್ರಕರು, ಜಲಗಾಂವ್, ಬೆಂಗಳೂರು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಯೋಜನಾ ಸಂಯೋಜ ಎನ್ ಎಸ್ ಎಸ್ ಸಂಯೋಜನಾಧಿಕಾರಿಯಾಗಿರುವಂತಹ ಡಾಕ್ಟರ್ ರಮೇಶ್ ಎಚ್ ಕಿತ್ತೂರ್ ಅವರೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಬಂದು ಸೇರಿಕೊಳ್ಳಲಿರುವಂತಹ ನಿವೃತ್ತ I A S ಅಧಿಕಾರಿ ಹಾಗೂ ಮಾಹಿತಿ ಆಯುಕ್ತರಾಗಿರುವಂತಹ ಮಮತಾರವರೇ, ಇಲ್ಲಿ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಸಂಯೋಜಕರಾಗಿರುವಂತಹ ಡಾಕ್ಟರ್ ಅಬಿದಾ ಬೇಗಂ ರವರೇ, ಉದಯ್ ಮಹೇಜನವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಪ್ರಾಧ್ಯಾಪಕರೇ, ವಿದ್ಯಾರ್ಥಿ ಮಿತ್ರರೇ, ನನಗೆ ಇಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಗಾಂಧೀ ವಿಚಾರ ಸಂಸ್ಕಾರ ಪರೀಕ್ಷೆಯ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟನೆಯನ್ನು ನೆರವೇರಿಸಲಿಕ್ಕೆ ಅತೀವ ಸಂತೋಷವಾಗ್ತಾ ಇದೆ. ಯಾಕಂತ ಹೇಳಿದ್ರೆ, ನಾವು ಸಣ್ಣ ಮಕ್ಕಳಿಂದನೂ ನಾವು ಪ್ರೈಮರಿ ಸ್ಕೂಲು ಕನ್ನಡ ಮಾಧ್ಯಮದಲ್ಲಿ ಓದಿದಾಗಲೂ ಕೂಡ ಗಾಂಧೀಜಿಯವರ ಒಂದು ಆದರ್ಶವನ್ನು ನಮಗೆ ಪ್ರತಿಯೊಂದು ತರಗತಿಯಲ್ಲಿ ಹೇಳಿಕೊಡ್ತಾ ಇದ್ದರು. ಅದನ್ನು ನಾವು ನೋಡಿ ಕಲಿತವರು ಇಂದು ನಮ್ಮ ರಾಜ್ಯದ ಒಂದು ಗಾಂಧಿ ಭವನ, ಇಲ್ಲಿ ಗಾಂಧೀಜಿಯ ಸ್ಮಾರಕ ನಿಧಿ ಕೇಂದ್ರ ಇಲ್ಲಿರುವಂತಹ ಈ ಒಂದು ಎಕ್ಸಾಮಿನೇಷನ್ಸ್ ನ ಉದ್ಘಾಟನಾ ಸಮಾರಂಭ ಮಾಡಿರುವಂತದ್ದು ನಿಜಕ್ಕೂ ತುಂಬಾ ಸಂತೋಷ ಆಗ್ತಾ ಇದೆ. ಮಹಾತ್ಮ ಗಾಂಧೀಜಿಯವರ ಬಗ್ಗೆ ತಾವೆಲ್ಲರೂ ಇಲ್ಲಿ ಬಂದಿರುವವರು ಕೂಡ ತಿಳ್ಕೊಂಡಿದ್ದೀರಿ. ಆದ್ರೆ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಅದು ಕಡಿಮೆನೇ ಆಗತ್ತೆ. ಒಂದು ವಿಷಯ ಏನಂತ ಹೇಳಿದ್ರೆ, ನನ್ನ ಬದುಕೇ ನನ್ನ ಸಂದೇಶ, my life is my message. ಇದು ನಮ್ಮ ಮಹಾತ್ಮ ಗಾಂಧೀಜಿಯವರ ಒಂದು ಅವರ ಜೀವನವೇ ಒಂದು ನಮಗೆ ಮಾದರಿ ಸಂದೇಶ. ಮಹಾತ್ಮ ಗಾಂಧೀಜಿಯವರನ್ನು ನೆನೆಸ್ಕೊಂಡ್ರೆ ನಮಗೆ ಮೊತ್ತ ಮೊದಲನೇದಾಗಿ ಕಂಡುಬರುವಂತದ್ದು ಸತ್ಯ. ಇಂದಿನ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಅವರು ಹೇಳಿದ್ರು, ನೀವು ಯಾವುದೇ ಧರ್ಮಕ್ಕೆ ಕೂಡ ಧರ್ಮವನ್ನು ಪಾಲನೆ ಮಾಡುವವರಾಗಿರ್ಲಿ, ಸತ್ಯವು ಎಲ್ಲ ಧರ್ಮದಲ್ಲಿ ಅದು ಅದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತ ಅವ್ರು ಹೇಳಿದ್ರು. ಗಾಂಧೀಜಿಯವರದ ಲೈಫ್ ಲೆಸನ್ಸ್ ನೋಡ್ಬೇಕಂತಾದ್ರೆ ಅವರು ಸತ್ಯಕ್ಕೆ ತುಂಬಾ ಒತ್ತು ಕೊಟ್ಟವರು. ಸತ್ಯ, ಅಹಿಂಸೆ, ಸರಳತೆ ಹಾಗೂ ಎಲ್ಲ ಸರ್ವಧರ್ಮೀಯರು ಒಟ್ಟಿಗೆ ಬಾಳುವಂತಹ ಒಂದು.
ಇಂದಿನ ಕಾಲಘಟ್ಟಕ್ಕೂ ತಾವು ನೋಡಿದ್ರೆ ಹಾಗೂ ಮಾನವ ಕುಲ ಯಾವಾಗ ಸ್ಟಾರ್ಟ್ ಆಗಿದೆ, ಯಾವಾಗ ಎಂಡ್ ಆಗುತ್ತೆ, ಅಲ್ಲಿ ತನಕನೂ ತಾವು ನೋಡಿದ್ರೆ ಈ ಸತ್ಯ ಎನ್ನುವಂಥದ್ದು ಅದು ನಮ್ಮ ಸಮ ಸತ್ಯವನ್ನು ಪಾಲನೆ ಮಾಡದಿದ್ದರೆ ಸುಳ್ಳಿನಿಂದಾಗಿ ಸಮಾಜದಲ್ಲಿ ಆಗುವ ಕೆಡುಕುಗಳಿಗೆ ಸತ್ಯವೇ ಒಂದು ಪರಿಹಾರ. ನೀವು ಮಾಡ್ತಾ ಇರುವಂತಹ ಯಾವುದೇ ಕೆಟ್ಟ ಗುಣಗಳಿದ್ರೆ ಆ ಕೆಟ್ಟ ಗುಣಗಳು ನಾವು ಸತ್ಯವನ್ನು ನೋಡಿದ್ರೆ ಆ ಕೆಟ್ಟ ಗುಣಗಳಿಗೆ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ನಿಮ್ಮ ಸೈಕಾಲಜಿಕಲ್, ನಿಮ್ಮ ಮೈಂಡ್ ನಿಮ್ಮನ್ನು ತಡೆಯೊಡ್ಡುತ್ತದೆ. ನೀವು ಯಾವುದೇ ಕೆಟ್ಟ ಕೆಲಸ ಮಾಡಿದವರನ್ನು ನೋಡಿದ್ರು ಕೂಡ ಅವರು ಸತ್ಯದ ಬದಲಾಗಿ ಸುಳ್ಳಿನಿಂದ ಮೊದಲನೇ ಸ್ಟಾರ್ಟ್ ಮಾಡ್ತಾರೆ, ಅದರ ನಂತರ ಎಲ್ಲವನ್ನು ಮಾಡ್ತಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಷಯ ನನಗೆ ತುಂಬಾ ಖುಷಿಯಾದದ್ದು ಏನಂತ ಹೇಳಿದ್ರೆ, ಎಲ್ಲ ಸಣ್ಣ ಮಕ್ಕಳಿಗೆ ಪ್ರೈಮರಿ ಸ್ಕೂಲಿಂದ ಹಿಡಿದು ವಿಶ್ವವಿದ್ಯಾಲಯದ ಮಟ್ಟದ ಮಕ್ಕಳಿಗೂ ಕೂಡ institution level, taluk level, district level, state level ಹಾಗೂ ನ್ಯಾಷನಲ್ ಲೆವೆಲ್ಗಳಲ್ಲಿ ಈ ಒಂದು ಪರೀಕ್ಷೆಯನ್ನು ಮಾಡಿ ಕರ್ನಾಟಕ ರಾಷ್ಟ್ರದಲ್ಲಿ ಪ್ರಪ್ರಥಮ ಬಾರಿಗೆ ಇಂದು ಮಧ್ಯಾಹ್ನ ನಂತರ ನಿಂದು ಘಟಿಕೋತ್ಸವ ನಡೆಯಲಿಕ್ಕಿದೆ. ಇದರಲ್ಲಿ ಸುಮಾರು ಸಾವಿರಾರು ಮಕ್ಕಳು ತಾವು ತಗೊಂಡಿರುವ ಪರೀಕ್ಷೆಯಲ್ಲಿ ಅತ್ಯುತ್ತಮವಾಗಿ ಗಾಂಧೀಜಿಯ ಮೌಲ್ಯಗಳನ್ನು ತಾವು ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದವರು ಹಾಗೂ ಗಾಂಧೀಜಿಯ ಮೌಲ್ಯಗಳನ್ನು ಮನವರಿಕೆ ಮಾಡಿಕೊಂಡಂತಹ ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಘಟಿಕೋತ್ಸವ ಸರ್ಟಿಫಿಕೇಟ್ ಅನ್ನು ನೀಡುವಂತಹ ಕಾರ್ಯಕ್ರಮ ಇದೆ. ಇಲ್ಲಿ ಏನಂತ ಹೇಳಿದ್ರೆ, ಆ ವಿದ್ಯಾರ್ಥಿಗಳಿಗೆ ಹಾಗೂ ಹೆತ್ತವರಿಗೆ ಹಾಗೂ ಟೀಚರ್ಸ್ಗಳಿಗೆ ಇನ್ನೂ ಕೂಡ ಆ ಗಾಂಧೀಜಿಯ ಮೌಲ್ಯಗಳಿದೆಲ್ಲ ಅದನ್ನು ಪುನಃ ಪುನಃ ಪುನರಾವರ್ತಿಸುವಂತಹ ಒಂದು ಅವಕಾಶ ಇದೆ. ತಾವು ಇಲ್ಲಿ ಬಂದಿರುವ ವಿದ್ಯಾರ್ಥಿಗಳು ಮತ್ತೆ ಟೀಚರ್ಸ್ ಅನ್ನು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಒಂದು ಮಾತು ನಾನು ಏನ್ ಹೇಳ್ಬೇಕಂತಿದ್ದೇನೆ ಅಂತ ಹೇಳಿದ್ರೆ, ಇಲ್ಲಿರುವ ವಿದ್ಯಾರ್ಥಿಗಳು you will be hundred percent you will be successful in life and more than above all you will become the good human being. ನೀವು ನಮ್ಮ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ, ನಮ್ಮ ಶಾಲೆಗೆ, ಕಾಲೇಜಿಗೆ ಹಾಗೂ ನಮ್ಮ ಫ್ಯಾಮಿಲಿಗೆ you will be a good human being ಆಗ್ತೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಲ್ಲಿ ಎದೆಮುಟ್ಟಿ ಹೇಳಬಲ್ಲೆ. ಯಾಕಂತ ಹೇಳಿದ್ರೆ ಇಂದಿನ ಒಂದು ಕಾಲಘಟ್ಟದಲ್ಲಿ ಎಷ್ಟೊಂದು ಆಕರ್ಷಣೆಗಳು ಇದೆ. ಅಷ್ಟೊಂದು ಆಕರ್ಷಣೆಯಿಂದ ನೀವು ಇಂತಹ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ, ಇಲ್ಲಿ ಇದ್ದೀರಿ ಅಂತ ಹೇಳಿದ್ರೆ you don't require any more certificate. You are sitting in this room, that itself is shows a what kind of a human being you are and you will be definitely a good asset for our country ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಾವೀಗ ಸಣ್ಣ ಮಕ್ಕಳಿರುವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಗಾಂಧೀಜಿಯವರ ಒಂದು ಕಾರ್ಯಕ್ರಮ ಬೆಳಗ್ಗೆ ಆಕಾಶವಾಣಿಯಲ್ಲಿ ಬರ್ತಾ ಇತ್ತು. ಸೊ ಆಕಾಶವಾಣಿ ಆ ಸಂದರ್ಭದಲ್ಲಿ ಟಿವಿ ಇನ್ನೇನೋ ಜಸ್ಟ್ ಬಂದಿತ್ತು, ಆದ್ರೆ ಟಿವಿ ಎಲ್ಲರ ಮನೆಯಲ್ಲಿ ಇರಲಿಲ್ಲ. ಊರಿನಲ್ಲಿ ಒಂದೆರಡು ಟಿವಿಗಳಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ರೇಡಿಯೋ ಎಲ್ಲರ ಮನೆ ಇತ್ತು. ರೇಡಿಯೋ ಇದ್ದಾಗ ಈ ಆಕಾಶವಾಣಿಯಲ್ಲಿ ಗಾಂಧೀಜಿಯ ವಿಚಾರಧಾರೆ ಬರ್ತಾ ಇತ್ತು. ಈ ಗಾಂಧೀಜಿಯ ವಿಚಾರಧಾರೆ ಈ ಸಣ್ಣ ಮಕ್ಕಳಲ್ಲಿ ಇದ್ದಾಗ ನಾವು ಆ ಅದರ ಅದರ ಬಗ್ಗೆ ಒಲವು ಮಾಡಿದ್ರೆ, ನೋಯಿಂಗ್ಲಿ ಆರ್ ಅನ್ನೋಯಿಂಗ್ಲಿ, ನಾವು as a human being psychological ಪ್ರಕಾರ two things will be there. One is a conscious mind, another one is a subconscious mind. Conscious mind ಏನಂತ ಹೇಳಿದ್ರೆ, ನೀವು ಉದ್ದೇಶಪೂರ್ವಕವಾಗಿ ಗೊತ್ತಿದ್ದು ತಾವು ಈ ರೂಮಿಗೆ ಬಂದಿದ್ದೀರಿ, ನೀವು ಪ್ರತಿ ದಿವಸ ಊಟ ತಿಂಡಿ ಮಾಡ್ತೀರಿ, ಪ್ರತಿ ದಿವಸ ನಿಮ್ಮ ಕೆಲಸಗಳನ್ನು ಮಾಡ್ತೀರಿ, ಅದು conscious mind. Subconscious mind, ನೀವು ನಿರಂತರವಾಗಿ ಒಂದು ವಿಷಯದ ಬಗ್ಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅದನ್ನು ನೀವು ಮಾಡ್ತಾ ಬಂದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನು ಫಾಲೋ ಮಾಡ್ತಾ ಹೋಗುತ್ತೆ. ಸೊ ನೀವು ಕೆಟ್ಟದನ್ನು ಪ್ರತಿ ದಿವಸ ಕೇಳಿಸ್ಕೊಂಡು ಹೋದ್ರೆ ನಿಮ್ಮ ಮೈಂಡ್ ಅಲ್ಲಿ ಅದೇ ಬಂದ್ಬಿಡುತ್ತೆ. ಇಂದಿನ ಕಾಲಘಟ್ಟದಲ್ಲಿ ನಾವು, ನಾನಂತೂ ಟಿವಿ ನೋಡಲ್ಲ from the last maybe some ten fifteen years ಇಂದ. ಇವಾಗ ಟಿವಿ ಎದ್ದು ನೋಡಿದ್ರೆ, ಬೆಳಗ್ಗೆ ಎದ್ದು ನೋಡಿದ್ರೆ ಓನ್ಲಿ ನೆಗೆಟಿವ್ ನ್ಯೂಸ್ ಬರ್ತಾ ಇರುತ್ತೆ. ಆವಾಗ ಆಕಾಶವಾಣಿ ಅಂತಹ ಕಾರ್ಯಕ್ರಮ ಇದ್ದಾಗ ಟೈಮ್ ಟು ಟೈಮ್ ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಮ್ಮ ಮೈಂಡ್ ಅಲ್ಲಿ ಅಚ್ಚಳಿಯುವಂತದ್ದು ಅಂತಹ ಒಂದು ಕಾರ್ಯಕ್ರಮಗಳಿತ್ತು. ಅಲ್ಲಿ ಗಾಂಧೀಜಿಯವರ ಬಗ್ಗೆ, ಗಾಂಧಿಯ ವಿಚಾರಧಾರೆ ಪ್ರತಿ ದಿವಸ ಹದಿನೈದು ನಿಮಿಷದ ಈ ಒಂದು ಕಾರ್ಯಕ್ರಮ. ನಾವು ಮನೆಯಲ್ಲಿ ಇನ್ನೇನು ಸ್ಕೂಲಿಗೆ ರೆಡಿ ಆಗ್ತೀವಿ ಅನ್ನುವಾಗ್ಲೂ ಅಥವಾ ಕಾಫಿ ತಿಂಡಿ ಮಾಡ್ತಾ ಇರುವಾಗಲೂ ನಾವು ಅದನ್ನು ಆನ್ ಮಾಡಿದ್ರೆ ಹದಿನೈದು ನಿಮಿಷ ಗಾಂಧಿಯ ವಿಚಾರಧಾರೆ, ಅವರ ಬಯೋಗ್ರಫಿ, ಪ್ರತಿಯೊಂದರ ಬಗ್ಗೆ ಈ ಒಂದು ಕಾರ್ಯಕ್ರಮ ಬರ್ತಾ ಇತ್ತು. ಈ ಕಾರ್ಯಕ್ರಮವನ್ನು ನಾನು ಕೇಳಿಸಿಕೊಂಡು ಆ, ಆ, ಬೆಳೆದಿರುವಂತದ್ದು. ಇದು ಇದು ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸಿದೆ. ಯಾಕೆಂತಂದ್ರೆ ನೀವೆಲ್ಲ ವಿದ್ಯಾರ್ಥಿಗಳಿಗೆ ಬಂದಿರುವವರು ಈ ಮಹಾನ್ ಪುರುಷರು ಇರ್ತಾರಲ್ಲ, ಗಾಂಧೀಜಿ, ಪ್ರವಾದಿ ಪೈಗಂಬರ್ ಅವರು, ಅದರಂತರ ಯೇಸು ಕ್ರಿಸ್ತ ಅವರು, ಬುದ್ಧ, ಬಸವಣ್ಣ, ಇಂಥವರ ಜೀವನ ಚರಿತ್ರೆ ಇದು ಯಾವ ಕಾಲಕ್ಕೂ ಕೂಡ ಅಂತ ಅಲ್ಲ, ಅದು ಆ, ಅದು ಸರಿಯಾಗಿಯೇ ಇರುತ್ತೆ. ಈ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ಸ್ ಏನಾಗುತ್ತೆ, from year to year it will change. Last thirty years back ಇರುವಂತದ್ದು ಇವತ್ತು ಕಂಪ್ಲೀಟ್ಲಿ ಅಬ್ಸೊಲೇಟ್ ಆಗಿದೆ. ಇವತ್ತು ನ್ಯೂ ಟೆಕ್ನಾಲಜಿ ಹ್ಯಾಸ್ ಕಮ್.
ಆ, ಪ್ರತಿ ನೂರು ವರ್ಷಕ್ಕೆ, ಐವತ್ತು ವರ್ಷಕ್ಕೆ, ಹತ್ತು ವರ್ಷಕ್ಕೆ, ಮೂರು ವರ್ಷಕ್ಕೆ ಈ ರೀತಿ ಟೆಕ್ನಾಲಜಿಗಳು ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾದ್ರೆ ಆದ್ರೆ ಈ ಈ ಮಹಾನ್ ಪುರುಷರ ವ್ಯಕ್ತಿತ್ವಗಳು, ಅವರ ಬಯೋಗ್ರಫಿಗಳು, ಇದು ಎಲ್ಲ ಕಾಲಘಟ್ಟಕ್ಕೂ ಅದು ಆ, ಸತ್ಯವಾಗಿರುತ್ತದೆ, ಅದು ಎಲ್ಲ ಕಾಲಘಟ್ಟಕ್ಕೂ ಪ್ರಸ್ತುತವಾಗಿರುತ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಮ್ಮಲ್ಲಿ ಡಾಕ್ಟರ್ ಅಬಿದಾ ಮೇಡಮ್ ಅವರು ಹಾಗೂ ಈ ಗಾಂಧಿ ಸ್ಮಾರಕ ಕೇಂದ್ರದವರು ಈ ಒಂದು ಪರೀಕ್ಷೆಯನ್ನು ನಡೆಸುವಂತದ್ದು, ಇದು ನಿಮ್ಗೊಂದು it will ಏನಂತೀವಿ, ಒಂದು ಬೀಜವನ್ನು ನಿಮ್ಮ ತಲೆಯಲ್ಲಿ ಬಿತ್ತುತ್ತೆ ಒಳ್ಳೆಯ ದಾರಿಯಲ್ಲಿ ಹೋಗ್ಲಿಕ್ಕೆ. ಇದರ ಪ್ರಯೋಜನವನ್ನು ನೀವಿಷ್ಟು ವಿದ್ಯಾರ್ಥಿಗಳು ಹಾಗೂ ಟೀಚರ್ಸ್ ಇಲ್ಲಿ ಇದ್ದೀರಿ, ನೀವು ಇದನ್ನು ಮುಂದೆ ಹೋಗಿ ನಮ್ಮ ವಿದ್ಯಾರ್ಥಿಗಳಿಗೆ, it may be one hour examinations, but that one hour itself is, ಒಂದು ಸಲ ನೀವು ಗಾಂಧೀಜಿಯ ಆಟೋಬಯೋಗ್ರಫಿಯನ್ನು ಓದಿದ್ರೆ ನಿಮ್ಗೆ ಆ ಬುಕ್ ಅಲ್ಲಿ it will open up the so many things. So I have read some of the books related to finance or ಸೈಕಾಲಜಿಯಲ್ಲಿ, ಅಲ್ಲಿನೂ ಕೂಡ ಗಾಂಧೀಜಿಯವರ ಬಗ್ಗೆ ಮೆನ್ಷನ್ ಮಾಡ್ತಾ ಇರ್ತಾರೆ. ಗಾಂಧೀಜಿ ಏನ್ ಮೆನ್ಷನ್ ಮಾಡ್ತಾ ಇರ್ತಾರೆ, ಅವರ ಕೆಲವೊಂದು ಕ್ವಾಲಿಟಿ, ಸತ್ಯ, ಅಹಿಂಸೆ, ಸಿಂಪ್ಲಿಸಿಟಿ ಹಾಗೂ ಈ ಸೆಲ್ಫ್ ಎಂಪ್ಲಾಯ್ಮೆಂಟ್, ಚರಕ ಇದೆಯಲ್ಲ, ಸೊ ಸ್ವಾಭಿಮಾನ, ಇಂತಹ ಒಂದು ಕ್ವಾಲಿಟೀಸ್ಗಳು, these qualities are useful to everybody. Some of the greatest achievers in the world, they are following the Gandhiji's autobiography. ತಮಗೊಂದು ಉದಾಹರಣೆ ನಾನು ಹೇಳ್ಬೇಕಂತ ಹೇಳಿದ್ರೆ, ಅಮೆರಿಕದಲ್ಲಿ ಒಬ್ಬರು ವಾರನ್ ಬಫೆಟ್ ಅಂತ ಒಬ್ರು ಇನ್ವೆಸ್ಟರ್ ಇದ್ದಾರೆ. ತುಂಬಾ ಶ್ರೀಮಂತರು. ಆ, ಇಡೀ ವಿಶ್ವದಲ್ಲಿ is the top ten richest person in the world. ಆದ್ರೆ ಅವರು ಇಂದಿಗೂ ಕೂಡ ಸಾವಿರದ ಒಂಬೈನೂರ ಐವತ್ತರಲ್ಲಿ ಖರೀದಿಸುವಂತ ಒಂದು ಮನೆಯಲ್ಲೇ ಇದ್ದಾರೆ. ಅವರು ಎಷ್ಟು ಶ್ರೀಮಂತ ಆದ್ರೂ ಅವರ eighty percent of his, he's around ninety six years old, eighty percent of his income he has pledged for the philanthropy. ಅಂದ್ರೆ ಅವ್ರ ಫ್ಯಾಮಿಲಿ ಗಿಮಿಗೆಲ್ಲ ಬರೀ ಒಂದು ಐದು ಪರ್ಸೆಂಟ್ ಇಟ್ಕೊಂಡಿದ್ದಾರೆ ಹೊರತುಪಡಿಸಿ more than ninety years ಇದನ್ನು ಅವರು ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ದ ಪ್ರೇರಣೆ ಅವರಿಗೆ, he has read the Gandhiji's autobiography and in one of the places he has mentioned that once. You excel in whichever the field you are choosing it, but uh, these uh, important personalities, uh, their uh, autobiography definitely will help you In your field to achieve more ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಯಾಕಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿ ಮಿತ್ರರಿದ್ದೀರಿ, ತಾವುಗಳು ಗಾಂಧೀಜಿಯ ಗಾಂಧೀಜಿ ಪರೀಕ್ಷೆಯನ್ನು ಬರೆದು ಇಲ್ಲಿಗೆ ಇವತ್ತು ಬಂದಿರಬಹುದು. ಬಟ್ ನೀವು ತಮ್ಮ ಲೈಫಲ್ಲಿ you want to become a doctor, engineer or entrepreneur, I A S officer, whatever may be. So simplicity, ಸತ್ಯ, ಅಹಿಂಸೆ, ಇದರ ಅರ್ಥ ನೀವು ನಿಮ್ಮ ಜೀವನದಲ್ಲಿ ಮೇಲೆ ಮೇಲೆ ಹೋಗುವಂತದ್ದಕ್ಕೆ ಅದು ಕಡಿವಾಣ ಆಗಬಾರದು. ಇದು ನಿಮ್ಮ ಮಾನವೀಯ ಮೌಲ್ಯಗಳನ್ನು ಮಾತ್ರ ಹೆಚ್ಚಿಸಲಿಕ್ಕೆ, ನಿಮ್ಮ ಲೈಫಲ್ಲಿ ನೀವು ಅಚೀವ್ಮೆಂಟ್ ಮಾಡಲಿಕ್ಕೆ ಗಾಂಧೀಜಿಯಂತಹ ಆದರ್ಶಪ್ರಾಯರ ನೀವು ಆಟೋಬಯೋಗ್ರಫಿಯನ್ನು ಓದಿದ್ರಿಂದ ಅದರಲ್ಲಿರುವ ಮಾನವೀಯ ಮೌಲ್ಯಗಳು, ಅದರ ಅವರು ಅಳವಡಿಸಿರುವ ತತ್ವಗಳು ನಿಮ್ಮ ಜೀವನದಲ್ಲಿ ಪ್ರೇರಣೆಯಾಗಿ ಹೊರತುಪಡಿಸಿ ನಿಮ್ಮ ಜೀವನದಲ್ಲಿ ಅದನ್ನು ಕರ್ಟೈಲ್ ಮಾಡಲಿಕ್ಕೆ ಆಗಬಾರ್ದು. ಗಾಂಧೀಜಿಯವರು ಅವರ ಸಿಂಪ್ಲಿಸಿಟಿ ಅಥವಾ ಅವರ ಫೋಟೋವನ್ನು ತಾವು ನೋಡಿದ್ರೆ ನಾವು ಕೂಡ ಅದೇ ರೀತಿ ಅಂತ ಇವತ್ತಿನ ಕಾಲಘಟ್ಟಕ್ಕೆ ಹೇಳಬೇಕಾಗಿಲ್ಲ. ಅವತ್ತಿನ ಕಾಲಘಟ್ಟದ ಸಂದರ್ಭ ಏನಿತ್ತು ಅಂತ ಹೇಳಿದ್ರೆ, he has reached to the top positions. Then he has come back to India and he has seen ನಮ್ಮ ಜನರಿಗೆ ಒಂದು ಬಟ್ಟೆ ಇರಲಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಅವರು ಜನರೊಂದಿಗೆ ಜನರ ತರನೇ ಎವರಿಗೂ ನನ್ನವರೇ ಅಂತ ಬಿಂಬಿಸ್ಲಿಕ್ಕೂ ಹಾಗೂ he has to give in a message. That was the message was was. ಅದನ್ನೇ ಇವತ್ತಿನ ಕಾಲಘಟ್ಟಕ್ಕೆ ನೋಡಿದ್ರೆ, ಎಷ್ಟೇ ಬಡವರು ಯಾವುದೇ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಬಟ್ಟೆಯ ಕೊರತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಎಸ್ಪೆಷಲಿ ಕರ್ನಾಟಕದಲ್ಲಿ. ಯಾಕಂತ ಹೇಳಿದ್ರೆ ಸರ್ಕಾರನೇ ಬಟ್ಟೆಯನ್ನು ಕೊಡ್ತಾ ಇದೆ. ಇವಾಗ ನಾನು ಓದ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಸ್ಕೀಮ್ ಇರಲಿಲ್ಲ. ಶೂಭಾಗ್ಯ ಆಗ್ಲಿ, ಬಟ್ಟೆ ಕೊಡುವಂತದ್ದಾಗ್ಲಿ, ಸೈಕಲ್ ಆಗ್ಲಿ ಇರಲಿಲ್ಲ. ಸೊ ಹಾಗಾಗಿ we are very familiar that ವಾರ್ಷಿಕ ರಜಾ ದಿನದಲ್ಲಿ ಒಂದು ಜೊತೆ ಅಥವಾ ಎರಡು ಜೊತೆ ಬಟ್ಟೆ ಇದ್ರೆ this has to come for the whole year. So ಹಾಗಾಗಿ ನನ್ನ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವಂತದ್ದು ಏನಂತ ಹೇಳಿದ್ರೆ, ಗಾಂಧೀಜಿಯ ಸಿಂಪ್ಲಿಸಿಟಿಯನ್ನು ತಮ್ಮ ಜೀವನದಲ್ಲಿ ಮೇಲೆ ಮೇಲೆ ಹೋಗ್ಲಿಕ್ಕೆ ಅದು ಒಂದು ಅಡಚಣೆ ಅಥವಾ ಇದಾಗಬಾರ್ದು. ಅವರಲ್ಲಿರುವಂತಹ ಗುಡ್ ಒಳ್ಳೆಯ ವಿಷಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಮುಂದೆ ಹೋಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಗಾಂಧೀಜಿಯವರ ಬಗ್ಗೆ ಒಂದು ಸಂಬಂಧ ಇದೆ ಏನಂತ ಹೇಳಿದ್ರೆ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಮ್ಮಲ್ಲಿ ಗಾಂಧಿ ಅಧ್ಯಯನ ಕೇಂದ್ರ ಅಂತ ಇದೆ. ಈ ಗಾಂಧಿ ಅಧ್ಯಯನ ಕೇಂದ್ರದಲ್ಲಿ ಅದರಲ್ಲಿ ಒಬ್ಬರು ಡೈರೆಕ್ಟರ್ ಇದ್ದಾರೆ, ಒಂದು ಡೆಸಿಗ್ನೇಟೆಡ್ ಪ್ಲೇಸ್ ಇದೆ. ನಾವು ಆವಾಗ ಆವಾಗ ಗಾಂಧೀಜಿಯವರ ಮೌಲ್ಯಗಳನ್ನು ಇವುಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಕಾರ್ಯಕ್ರಮಗಳನ್ನು ಆಯೋಜಿಸ್ತೀನಿ. ನಾನು ಮೊದಲ ಬಾರಿಗೆ ಇಲ್ಲಿ ಬಂದಿದ್ದೀನಿ. So we can do much better in collaborations with Bangalore University, Gandhi ಅಧ್ಯಯನ ಕೇಂದ್ರ ಅಂಡ್ ಗಾಂಧಿ ರಿಸರ್ಚ್ ಫೌಂಡೇಶನ್ಸ್ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಇಲ್ಲಿನ ಈಗಿನ ಅಧ್ಯಕ್ಷರಾಗಿರುವಂತಹ ಹೂಡೆ ಪಿ ಕೃಷ್ಣರವರು ಕೂಡ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಅಲುಮ್ನಿಯವರಾಗಿದ್ದಾರೆ. ನಮ್ಮ ಡಾಕ್ಟರ್ ಅಬಿದಾ ಬೇಗಂ ರವರು ಕೂಡ ನಮ್ಮ ವಿಶ್ವವಿದ್ಯಾಲಯದ ಒಂದು ಕಾಲೇಜಿನ ದೈಹಿಕ ಪ್ರಾಂಶುಪಾಲರು. ನಮ್ಮ ವಿಶ್ವವಿದ್ಯಾಲಯದ ಕನ್ನಡ ಪ್ರೊಫೆಸರ್ ಪ್ರೊಫೆಸರ್ ಚಿತ್ತಯ್ಯ ಪೂಜಾರ್ ಅಂತಿದ್ದಾರೆ, ಅವರು ಕೂಡ ಇಲ್ಲಿ ಸದಸ್ಯರಾಗಿದ್ದಾರೆ. ಈ ರೀತಿ ನಾವು ಬೆಂಗಳೂರು ವಿಶ್ವವಿದ್ಯಾಲಯ ಹಾಗೂ ಗಾಂಧಿ ಭವನದ ಜೊತೆಗೆ ನಮ್ಮ ಸಂಪರ್ಕ ಇದೆ. ಸೊ ಕೊನೆಯದಾಗಿ ಗಾಂಧೀಜಿಯವರು ಬಯಸಿರುವಂತದ್ದು ಏನಂತ ಹೇಳಿದ್ರೆ, ಎಲ್ಲರೂ ಜಗತ್ತಿನ ಎಲ್ಲ ಜನರು ಯಾವುದೇ ಧರ್ಮ ಜಾತಿಯನ್ನು ಪಾಲನೆ ಮಾಡಿದ್ರು ಕೂಡ ಎಲ್ಲರೂ ಒಟ್ಟಿಗೆ ಬದುಕಬಹುದು, ಸಹಬಾಳ್ವೆಯಲ್ಲಿ ಬದುಕಬಹುದು ಎನ್ನುವಂಥದ್ದು ಹೇಳಿಕೊಟ್ಟಿರುವಂಥದ್ದು. ಅದನ್ನೇ ನಾನು ತಮ್ಮ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತ ದೇಶ ಸುಮಾರು ನೂರ ನಲವತ್ತು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವಂತಹ ಈ ಭಾರತ ದೇಶದಲ್ಲಿ ಎಲ್ಲ ಜನಾಂಗದ, ಎಲ್ಲ ಧರ್ಮದ, ಎಲ್ಲ ಜನರ ಜೊತೆಗೆ ನಾವು ಅತ್ಯುತ್ತಮವಾಗಿ ಸಹಬಾಳ್ವೆಯಲ್ಲಿ ಇದ್ರೆ ನಮ್ಮ ದೇಶವು ಇನ್ನೂ ಮೇಲೆ ಮೇಲೆ ಉನ್ನತಿಗೆ ಹೋಗುತ್ತಂತ ಹೇಳಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. So with this message I thank the organizers of this program and more than that ತಮ್ಗೆಲ್ಲರಿಗೂ ನಾನು ಇಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.